ಹಾಯ್, ಬನ್ನಿ ಒಳಗಡೆ. ನಮ್ಮ ಮನೆ ಇದು.
ಎಲ್ಲಿದೆ? ಹಾ,
ನಮ್ಮ ಮನೆ ರೋಬೋಟ್ ತೋರಿಸ್ತೀನಿ ಬನ್ನಿ ನಿಮಗೆ.
ಓಕೆ, ನನಗೆ ತೋರಿಸ್ಬೇಕು, ಪೂರ್ತಿ ಮಾಹಿತಿಯನ್ನ ಕೊಡಬೇಕು.
ಆಯ್ತು,
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನೀವು ರೋಬೋಟ್ ಅನ್ನೋ ಹೆಸರನ್ನ ಕೇಳಿರ್ತೀರಾ, ಬಹುಶಃ ಎಲ್ಲರೂ ನೋಡಿರ್ಲಿಕ್ಕಿಲ್ಲ. ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನನ್ನ ಯೋಗ ಫ್ರೆಂಡ್ ಅವರ ಮನೆಯಲ್ಲಿ ರೋಬೋಟ್ ಇದೆ. ಮಾಲತಿ ಅವ್ರ ಮನೆಗೆ ಬಂದಿದ್ದೀನಿ.
ನಮಸ್ಕಾರ.
ಇವರು ಇವ್ರ ಮನೇಲಿರೋ ರೋಬೋಟ್ ಬಗ್ಗೆ ನಮ್ಗೆ ಮಾಹಿತಿಯನ್ನು ಕೊಡ್ತಾರೆ. ರೋಬೋಟ್ ಹೇಗ್ ಕೆಲಸ ಮಾಡತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ.
ನಮ್ಮ ಮನೆ ರೋಬೋ ಇದೆ.
ಹ್ಮ್ ಹ್ಮ್
ಆಟೋಮೆಟಿಕ್ ಆಗಿ ಚಾರ್ಜ್ ಆಗುತ್ತೆ.
ಓಕೆ,
ಅದೇ ಬಂದು ಕುತ್ಕೊಳ್ಳುತ್ತೆ ಕೆಲಸ ಆದಮೇಲೆ.
ಹೌದಾ?
ಹ್ಞೂ ಅದನ್ನು ಇಲ್ಲಿ ಡಸ್ಟ್ಬಿನ್ ಇದೆ,
ಹಾ ಹಾ ಹ್ಮ್ ಹ್ಮ್
ಇದರಲ್ಲಿ ನೀರು ಹಾಕಬೇಕು.
ಹಾ
ಈ ಥರ ಈ ಥರ ನೀರು ಹಾಕಬೇಕು.
ಹ್ಮ್
ಇದು ಡಸ್ಟ್ಬಿನ್ನು.
ಓಕೆ, ಈ ತರ ಇರತ್ತಾ?
ಇದು ಕಸ ಗುಡಿಸಿ, ಕಸ ಗುಡಿಸಿ ಒರೆಸಿ ಅದ್ರ ಪಾಡಿಗೆ ಅದು ಬಂದು ಚಾರ್ಜಿಂಗ್ ಕುತ್ಕೊಳ್ಳುತ್ತೆ.
ಹಾ, ಓಕೆ. ನಿಮ್ಗೆ ಹಾಗಾದ್ರೆ ಏನು ತಲೆ ಬಿಸಿನೇ ಇಲ್ಲ.
ನಾವೇನು ಮುಟ್ಟೋಷ್ಟೇ ಇಲ್ಲ, ಏನು ಮುಟ್ಟೋಷ್ಟೇ ಇಲ್ಲ. ಅದಕ್ಕೆ ಆನ್ ಮಾಡಿ ಬಿಟ್ಟರೆ ಅಷ್ಟೇ, ಅದ್ರ ಪಾಡಿಗೆ ಅದೆಲ್ಲ ಮನೆ ಎಲ್ಲ ಕಸ ಗುಡ್ಸ್ಕೊಂಡು ಬಂದು ಅದ್ರ ಪಾಡಿಗೆ ಅದು ಕುತ್ಕೊಳ್ಳುತ್ತೆ ಚಾರ್ಜ್.
ಹ್ಮ್ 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 ಇಡೀ ಮನೆನೂ ಅದಕ್ಕೆ ನೀರ್ ಹಾಕೋದು ಒಂದೇ ಲೋಟ.
ಒಂದು ಲೋಟ ನೀರು ಹಾಕ್ಬೇಕಷ್ಟೆ. ಒಂದೇ ಲೋಟ ನೀರು ಹಾಕಿದ್ರೆ ಅದ್ರ ಪಾಡಿಗೆ ಅದು ಕಸ ಗುಡ್ಸ್ಕೊಂಡು ಒರ್ಸ್ಕೊಂಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಷ್ಟ ನೀರು ಹಾಕಿದ್ರೆ ಸಾಕು,
ಹ್ಮ್
ಇಷ್ಟು ನೀರು ಹಾಕಿದ್ರೆ ಸಾಕು. ಈ ಥರ ಕ್ಯಾಪ್ ಅಪ್ ಕ್ಲೋಸ್ ಮಾಡೋದು.
ಹಾ
ಮತ್ತು ಇದು ಡಸ್ಟ್ಬಿನ್ನು,
ಹಾ ಹಾ
ಇದನ್ನು ಈ ಥರ ಓಪನ್ ಮಾಡೋದು.
ಓಕೆ.
ಇದರಲ್ಲೆಲ್ಲ ಡಸ್ಟ್ ಕೂತ್ಕೊಳ್ಳುತ್ತೆ ಕ್ಲೀನಾಗಿ.
ಹಾ, ಇದು ಅಂದ್ರೆ ಕಸ ಗುಡಿಸಿ ಒರೆಸಿ ಎರಡೂ ಮಾಡತ್ತಾ?
ಒರೆಸಿ ಎಲ್ಲ ಮಾಡುತ್ತೆ, ಎರಡೂ ಮಾಡುತ್ತೆ.
ಹಾ ಹಾ ಹಾ
ಇದನ್ನು ಕ್ಲೋಸ್ ಮಾಡಿ ತಿರ್ಗಾ ಇದನ್ನು ಲಾಕ್ ಮಾಡಿ
ಹಾ ಹಾ
ಇದನ್ನು ರೋಬೋಟಲ್ಲಿ ಹಾಕಿದ್ರೆ
ಅದಕ್ಕೆ ಅಂದ್ರೆ ಅಡ್ಜಸ್ಟ್ ಮಾಡೋದೇನಾದ್ರೂ ಇರತ್ತಾ?
ಏನಿಲ್ಲ, ಅದೆಲ್ಲ ಏನಿಲ್ಲ, ಅದನ್ನು ಆಟೋಮೆಟಿಕ್ಕಾಗಿ ಮಾಡ್ಕೊಂಡ್ಬರುತ್ತೆ.
ಅದೆಲ್ಲ ಏನಿಲ್ಲ, ಸುಮ್ಮನೆ ಆಟೋಮೆಟಿಕ್ ಆಗಿ ಅದೇ. Okay okay.
ನಮ್ಮನೆ ಇದು ಮಾಡಿರ್ತೀವಿ, ಸ್ಕ್ಯಾನ್ ಮಾಡಿರ್ತೀವಿ ರೋಬೋಗೆ.
ಹಾ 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 ವಾಷಿಂಗ್ ಮಿಷನ್ ಟೈಮನ್ನ ಏನಿಲ್ಲ.
ಅದೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ.
ಓಕೆ. ಹಾ
ಮನೆದು ಸ್ಕ್ಯಾನ್ ಇರುತ್ತೆ ಅದರಲ್ಲಿ.
ಹಾ ಹಾ
ಅದನ್ನು ಈ ಥರ ಆನ್ ಮಾಡಿದ್ರೆ
ಹ್ಮ್
Start auto cleaning.
ಮೂಲೆ ಮೂಲೆ ಎಲ್ಲ.
ಎಲ್ಲ ಮಾಡ್ಕೊಂಡು ಬರುತ್ತೆ.
ಹಾ ಹಾ ಹಾ
ಇದೆಲ್ಲ ಎತ್ತಿಡಬೇಕು, ಸಾಮಾನು ಎತ್ತಿಟ್ರೆ ಇನ್ನೂ ನೀಟಾಗುತ್ತೆ.
ಹ್ಮ್ ನಾನೆಲ್ಲೋ ಇದು ಮನುಷ್ಯರ ತರ ಇರತ್ತೆ ಅನ್ಕೊಂಡಿದ್ದೆ.
ಇಲ್ಲ, ಇದು ತುಂಬಾ ವರ್ಕ್ Useful Useful ಆಗಿದೆ
ಹಾ ಹಾ ನಿಮ್ಗೆ ಇದು ಸಹಾಯ ಆಗತ್ತೆ ಹೌದಾ?
ತುಂಬಾನೇ.
ನೀವು ಎಷ್ಟು ದಿನದಿಂದ ಬಳಸ್ತಿದ್ದೀರಾ ಇದನ್ನ?
ಸಾರ್ಸು ಅಷ್ಟು. ಇದನ್ನು ನಾನು ಆರು ತಿಂಗಳಿಂದ ಬಳಸ್ತಾ ಇದ್ದೀನಿ. ಆರು ತಿಂಗಳಿಂದ
ಬಳಸ್ತಾ ಇದ್ದೀರಾ. ಎಷ್ಟು ಟೈಮ್ ಬೇಕಾಗುತ್ತೆ ಇದು ಇಡೀ ಮನೆ?
Five minutes ಹ್ಞೂ
Forty five minutes. Okay. ಈಗ ಇದು ಗುಡಿಸ್ತಾ ಇದೆಯಾ ಅಥವಾ ಒರೆಸ್ತಾ ಇದೆಯಾ?
ಗುಡಿಸುತ್ತೆ ಒರೆಸುತ್ತೆ ಹಾಗೆ ಅಟ್ ಎ ಟೈಮ್.
ಹಾಗಾಗೆ.
ಹ್ಞೂ
ಓಕೆ. ಹಾ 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 ಎಟ್ ಎ ಟೈಮಿಗೆ ಗುಡಿಸಿ ಒರೆಸಿ ಎರಡೂ ಮಾಡುತ್ತೆ.
ಹ್ಞೂ ಹ್ಞೂ
ಡೈಲಿ ಒಂದ್ಸಲ ನೀವು ಹಾಕ್ತೀರಾ ಹೇಗೆ, ಅಥವಾ ಟೂ ಡೇಸ್ಗೊಂದು?
ಇದು ನಮ್ಮ ಮನೇಲಿ ನಾವಿಬ್ಬರೇ ಇರೋದ್ರಿಂದ ಒಂದ್ಸ ಬಾಳೆ ಇವತ್ತು ಹಾಕಿದ್ರೆ ನಾಳೆ ಹಾಕಲ್ಲ.
ಹಾ ಇದಕ್ಕೆ ಅಂದ್ರೆ ಚಾರ್ಜಿಂಗ್ ಎಲ್ಲ ಎಷ್ಟು ಬೇಕಾಗತ್ತೆ?
ಅದೇನು ಕರೆಂಟ್ ಏನು ಎಳಿಯಲ್ಲ, ಜಾಸ್ತಿ ಎಳಿಯಲ್ಲ.
ಹಾ ಹಾ ಎಳಿಯಲ್ಲ.
ನಾವು ಟ್ವೆಂಟಿ ಫೋರ್ ಅವರ್ಸ್ ಚಾರ್ಜಿಂಗೆಲ್ಲ ಇರುತ್ತೆ.
ಹಾ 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 ನೀವು ಇಲ್ಲೇ ತಗೊಂಡಿರೋದಾ ಅಥವಾ ಬೆಂಗಳೂರಲ್ಲೇ ತಗೊಂಡಿರೋದು?
ಇಲ್ಲ, ಇಲ್ಲೇ ತೊಗೊಂಡಿರೋದು, ಇಲ್ಲೇ ತೊಗೊಂಡಿರೋದು, ಹ್ಞೂ, ಬೆಂಗಳೂರಲ್ಲಿ ತೊಗೊಂಡು.
ಯಾವ ಬ್ರ್ಯಾಂಡು ಆ ಥರ ಏನಾದರೂ ಇದೆಯಾ?
ರಿಲಯನ್ಸ್ ಯುರೇಕಾ ಇದು
ಹಾಂ. ಇದಕ್ಕೆ ಪ್ರೈಸ್ ಎಷ್ಟು ಮೇಡಮ್?
ಟ್ವೆಂಟಿ ಫೈವ್ ತೌಸಂಡ್ ಆಯಿತು ಮೇಡಮ್.
ಹ್ಞೂ ಹ್ಞೂ
ತರ್ಟಿ ಹೇಳುದು, ಎರಡು ತೊಗೊಂಡಿದ್ದಕ್ಕೆ ಟ್ವೆಂಟಿ ಫೈವ್ ಕೊಟ್ಟು.
ಹ್ಞೂ ಎರಡು ತಗೊಂಡ್ರಾ?
ನನ್ನ ಮಗಳ ಮನೆಗೆ
ಹಾಂ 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 ಅದು ಕೆಳಗಡೆನೂ ಹೋಗುತ್ತಾ?
ಕೆಳಗಡೆ ಹೋಗುತ್ತೆ, ಅದು ಅದ್ರ ಮೇಲೆ ಇರಬೇಕು.
ಹಾಂ
ಈ ಇದ್ರ ಮೇಲಿಂದ ಇದ್ದರೆ ಕೆಳಗಡೆ ಹೋಗುತ್ತೆ.
ಹಾಂ ಹೋಗುತ್ತೆ. ಹಾಂ
ಡೈನಿಂಗ್ ಟೇಬಲಲ್ಲೆಲ್ಲ ಕೆಳಗಡೆ ಎಲ್ಲ ಹೋಗುತ್ತೆ ಇದು.
ಹೋಗುತ್ತಾ? ಹಾಂ.
ಹ್ಞೂ
ಇದನ್ನ ಒಳಗಡೆ ಎಲ್ಲ ತೆಗೆದು ಪ್ರತಿದಿನ ವರ್ಷ ಆದ್ಮೇಲೆ ಕ್ಲೀನಿಂಗ್ ಮಾಡ್ಬೇಕಾ ನಾವು?
ಹಾಂ, ಅದು ತೋರಿಸ್ತೀನಿ ಕೂದಲೆಲ್ಲ ಹೇಗೆ ಸಿಕ್ಕಾಕೊಳ್ಳುತ್ತೆ ಅಂತ. ಬ್ರಷ್ ಕೊಟ್ಟಿರ್ತಾರೆ.
ಹ್ಞೂ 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 ನಿಮ್ಮದು ಎಷ್ಟು ಸ್ಕ್ವೇರ್ ಫೀಟ್ ಮನೆ ಇದೆ?
ತೌಸಂಡ್ ತ್ರೀ ಹಂಡ್ರೆಡ್ ಇರಬೇಕು. Thousand three hundred forty forty two ಇದೆ.
ಹ್ಞೂ, ತೌಸ ಹೌದಾ? ತೌಸಂಡ್ ತ್ರೀ ಹಂಡ್ರೆಡ್ ಸ್ಕ್ವೇರ್ ಫೀಟನ್ನು ಇದು ಮುಕ್ಕಾಲು ಗಂಟೆಯಲ್ಲಿ ಒರೆಸುತ್ತಾ?
ಹ್ಞೂ ಹ್ಞೂ ನೋಡಿ
ಹ್ಞೂ
ನೋಡಿ ಅಲ್ಲಿ ಬ್ರಷ್ ಇದೆಯಲ್ಲ, ಈ ಬ್ರಷ್ಷು ಅದು ಕಸ ಗುಡಿಸೋದು.
ಹಾಂ ಹಾಂ ಓಕೆ. ಹ್ಞೂ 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 ಇದಾ?
ಹ್ಞೂ ಅದು ಕಸ ಗುಡಿಸ್ಕೊಳ್ಳುತ್ತೆ.
ಹ್ಞೂ
ಹಿಂದ್ಗಡೆ ಬಟ್ಟೆ ಇರುತ್ತೆ, ಇಲ್ಲಿ ಬಟ್ಟೆ ಇದೆ.
ಹ್ಞೂ ಹ್ಞೂ ನಾವೇ ಬಟ್ಟೆ ಎಲ್ಲ ಹಾಕ್ಬೇಕಾ, ಅದ್ರ ಒಳಗಡೆನೆ ಇರತ್ತಾ?
ಇಲ್ಲ, ಅದು ತೆಗಿಬೇಕು, ವಾಶ್ ಮಾಡ್ಬೋದು ವಾಶ್ ಮಾಡ್ಬೋದು ಎರಡು ಬಟ್ಟೆ ಕೊಟ್ಟಿರ್ತಾರೆ, ಒಂದು ವಾಶ್ ಮಾಡೋಕ್ಕಾಗ್ದಾಗ ಇನ್ನೊಂದು ಇದು ಮಾಡ್ಕೋಬೋದು.
ಹಾಂ, ಕ್ಲೀನ್ ಮಾಡಬೇಕು ನಾವು. ಹಾಂ ಹಾಂ, ಸರಿ. ಹಾಂ ಹಾಂ ಹಾಂ
ಎರಡು ದಿನ ಮೂರು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡಬೇಕು.
ಚೇಂಜ್ ಮಾಡಬೇಕಾ?
ತುಂಬ ನೀಟಾಗಿ ಆಗುತ್ತಲ್ವಾ, ಗಲೀಜೆಲ್ಲ ತುಂಬ ಕ್ಲೀನಾಗಿ ಹೋಗುತ್ತೆ, ಚೆನ್ನಾಗಿದೆ,
ಹ್ಞೂ ಹ್ಞೂ ಅದೇ ಅದೇ. ಹಾಂ,
Useful.
ಓಕೆ. ಕೆಲಸದವ್ರು ಇಟ್ಕೊಂಡ್ರು ಅವ್ರ
ಅದೇ ಅದೇ ಆ ಕಷ್ಟಕ್ಕೆ ನಾನು ಇಟ್ಕೊಂಡಿದ್ದು.
ಹ್ಞೂ,
ಕೆಲಸದವ್ರು ಮಾತಾಡೋದು ಜಾಸ್ತಿ, ಈ ಥರ ಕ್ಲೀನ್ ಮಾಡೋನು ಮಾಡಲ್ಲ, ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದು.
ಇದು ತುಂಬ ಕ್ಲೀನ್ ಆಗತ್ತೆ. ಹ್ಞೂ
ಆ ಇದಕ್ಕೆ ನಾನು ತೊಗೊಂಡಿದ್ದು, ಕೆಲಸದವ್ರ ಸಹವಾಸನೇ ಬೇಡ ಅಂತ.
ಹ್ಞೂ <laughs> ನೀವೇ ಮಾಡ್ಕೋಬಹುದು ಅಂತನಾ?
ಹ್ಞೂ
ಏನ್ ಹೇಳ್ತಾ ಇದ್ದೆ ಈಗ?
ನಾನು ಆ್ಯಪ್, ಅದೇ ಆ್ಯಪನ್ನ ನೋಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಅದು ಒಂದು ಕೊಟ್ಟಿದ್ದಾರೆ, ಅದು ನನಗೆ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಮೊಬೈಲಲ್ಲಿದೆ.
ಹಾಂ, ಓಕೆ.
ಸೊ ಆ ಆ್ಯಪಲ್ಲಿ ನೋಡ್ತಾ ಇರ್ತಾರೆ, ಆವಾಗ ಇಲ್ಲಿ ಆಫ್ ಆಗುತ್ತೆ.
ಇಲ್ಲಿ ಆಫ್ ಆಗತ್ತಾ?
ಹಾಂ, ಇದು ಹೋಮ್ ಗೊತ್ತಿದ್ರೆ ಅದ್ರ ಪಾಡ್ಗೆ ಅದು ಹೊರ್ಟೋಗುತ್ತೆ,
ಓಕೆ. ಹಾಂ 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 ಹಾಂ
ಅದೇ ಹೋಗಿ ಕೂತ್ಕೊಳ್ಳುತ್ತೆ ನೋಡಿ. ಈಗ
ಹ್ಞೂ ಹ್ಞೂ ನೀವು ಆನ್ ಮಾಡಿಬಿಟ್ಟು ನಿಮ್ಮ ಕೆಲಸ ಮಾಡ್ಕೊಳ್ಬೋದಾ?
ನಾವು ಏನು ಹಾಂ ಕೆಲಸ ಮಾಡ್ಕೋಬೋದು,
ಹ್ಞೂ,
ನಮ್ಮ ಪಾಡಿಗೆ ನಾವು ಬೇರೆ ಕೆಲಸ ಮಾಡ್ಕೋಬೋದು,
ಅದ್ರ ಹಿಂದೆನೆ ಹೋಗಬೇಕು ಆ ಥರ ಇದೆ.
ಅದೆಲ್ಲ ಏನಿಲ್ಲ,
ಹಾಂ ಹಾಂ
ಅದ್ರ ಪಾಡ್ಗೆ ಅದೇ ಹೋಗಿ ಕೂತ್ಕೊಳ್ಳುತ್ತೆ.
ಹ್ಞೂ ಚಾರ್ಜಿಗೆ ಎಷ್ಟೊತ್ತು ಹಾಕಬೇಕು ಇದನ್ನ?
ನಾನು ಟ್ವೆಂಟಿ ಫೋರ್ ಅವರ್ಸ್ ಹಾಕಿರ್ತೀನಿ, ಏನು ಬಿಲ್ ಏನು ಜಾಸ್ತಿ ಬರಲ್ಲ.
ಹ್ಞೂ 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 ಈಗ ನೀವು ಆಫ್ ಮಾಡ್ಬೇಕಾ ಅದನ್ನ?
ಇಲ್ಲ ಇಲ್ಲ, ಅದೇ ಚಾರ್ಜ್ ಆಗುತ್ತೆ ಅಂತ ಹೇಳುತ್ತೆ ನೋಡಿ.
ಹ್ಞೂ
ಇದೆ ಇದೇ ಬಟ್ಟೆಯಲ್ಲಿ ಒರೆಸೋದು, ಇಷ್ಟು ಗಲೀಜು ಬರುತ್ತೆ.
ಹ್ಞೂ ಓಕೆ.
ಇದನ್ನು ಕ್ಲೀನ್ ಮಾಡೋಕ್ಕೆ ಬ್ರಷ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಒಂದು ಸ್ವಲ್ಪ ಒಣಗಿದ ಮೇಲೆ ಈ ಥರ ಕ್ಲೀನ್ ಮಾಡಿದ್ರೆ ಗಲೀಜು ಹೋಗುತ್ತೆ.
ಹ್ಞೂ ಹ್ಞೂ
ಇದನ್ನು ಕ್ಲೀನ್ ಮಾಡೋಕ್ಕೆ ಈ ಬ್ರಷ್,
ಹ್ಞೂ
ಇದನ್ನು ತೊಗೊಂಡು ಈ ಥರ ಇದು ಮಾಡಿದ್ರೆ ಕ್ಲೀನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕ್ಲೀನಾಗಿ
ಈ ಬಟ್ಟೆ ಮತ್ತೆ ಹಾಕ್ಬೋದಾ ನಾವು?
ತೆಗಿಬೋದು ತೆಗಿಬೋದು ತೆಗಿಬೋದು.
ತೆಗೆದು ಹಾಕಿ ಮಾಡ್ಬೋದಾ?
ಹ್ಞೂ ಆಮೇಲೆ ಇಲ್ಲೆಲ್ಲ ಕೂದಲು ಸಿಕ್ಕಾಕೊಳ್ಳುತ್ತೆ, ಇಲ್ಲೆಲ್ಲ ಕೂದಲು ಸಿಕ್ಕಾಕೊಳ್ಳುತ್ತೆ.
ಹ್ಮ್ ಹ್ಮ್
ಆವಾಗ ತೆಗಿಬೇಕು ಈ ಥರ.
ಹ್ಮ್ ಹ್ಮ್
ಈ ಥರ ತೆಗೆದ್ರೆ ಈ ಥರ ತೆಗಿಬೇಕು,
ಹ್ಮ್
ಕ್ಲೀನಾಗಿ ಬರುತ್ತೆ.
ಹ್ಮ್ ಹ್ಮ್
ಒಂದು ಕೂದಲು ಸಿಕ್ಕಾಕೊಳ್ಳಲ್ಲ, ಎಲ್ಲೂ ಒಂದು ಕೂದಲು ಸಿಗಲ್ಲ ಮನೆಯಲ್ಲಿ, ಆ ಥರ ಬರುತ್ತೆ.
ಹ್ಮ್ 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 ಅದು ಕಸದ ಜೊತೆ ಹೋಗುತ್ತಾ?
ಹ್ಞೂ ಅಲ್ಲ, ಇಲ್ಲಿ ಸಿಕ್ಕಾಕೊಳ್ಳುತ್ತೆ ಕೂದಲು ಮಾತ್ರ, ಕಸ ಮಾತ್ರ ಡಸ್ಟ್ಬಿನ್ಗೆ ಹೋಗುತ್ತೆ,
ಹ್ಮ್ ಹ್ಮ್ ಕೂದಲಿದ್ರೆ. ಹಾಂ ಹಾಂ
ಕೂದಲೆಲ್ಲ ಇಲ್ಲಿ ಸಿಕ್ಕಾಕೊಳ್ಳುತ್ತೆ.
ಹಾಂ
ಅದನ್ನು ಕ್ಲೀನಾಗಿ ಹಿಂಗೆ ತೆಗಿಬೋದು, ಕ್ಲೀನಾಗಿ ಬರುತ್ತೆ.
ಹೌದು, ಕೂದಲೇ ದೊಡ್ಡ ಸಮಸ್ಯೆ ಮನೇಲಿ.
ಹಾಂ, ಇಲ್ಲ ಒಂದು ಕೂದಲು ಸಿಗಲ್ಲ ನಿಮಗೆ.
ಹಾಂ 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 ಹಾಂ
ಆಮೇಲೆ ಇದು ಒರೆಸ್ಕೊಂಡು ಬಂದಮೇಲೆ ಕ್ಲೀನಾಗಿ ಬರುತ್ತೆ, ಈ ಥರ ಬರುತ್ತೆ.
ಹ್ಮ್ ಹ್ಮ್ ಹಾಂ
ಮತ್ತು ತಿರ್ಗಾ ಇಲ್ಲಿ ಹಾಕಿ ಕೂತಿದ್ರೆ ಚಾರ್ಜ್ ಆಗುತ್ತೆ.
ಈ ರೋಬೋಟ್ ನಿಮಗೆ ತುಂಬ ಹೆಲ್ಪ್ ಆಗಿದೆಯಾ?
ಹೌದು, ತುಂಬಾ ಹೆಲ್ಪ್ ಆಗುತ್ತೆ.
ಹ್ಞೂ ಓಕೆ. ಹಾಂ, ಅವಶ್ಯಕತೆ ಇರಲ್ಲ.
ಕೆಲಸದವ್ರು ಕಾಯೋ ಅವಶ್ಯಕತೆ ಇರಲ್ಲ. ಅದ್ರ ಪಾಡ್ಗೆ ಅದ್ರ ಕೆಲಸ ಮಾಡ್ಕೊಂಡು ಹೋದ್ರೆ ಆ ಅದು ಮಾಡೋ ಕೆಲಸದ ಟೈಮ್ಗೆ ನಾವು ಬೇರೆ ಏನಾದ್ರು ಕೆಲಸ ಮಾಡ್ಕೊಂಡು ಮುಗಿಸ್ಬೋದು.
ಹಾಂ, ಬೇಗ ಹಾಕ್ಬೋದು.
ಅದ್ರ ಪಾಡ್ಗೆ ಅದನ್ನ ನಾವು ಹಾಕ್ಬಿಟ್ಟು ಹೋದ್ರೂ ಅದು ಬಂದು ಅದೇ ಚಾರ್ಜಿಗೆ ಕುತ್ಕೊಳ್ಳುತ್ತೆ.
ಹ್ಞೂ
ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಇಲ್ಲ.
ಓಕೆ. ಹಾಂ, ಸ್ನಾನಕ್ಕೆಲ್ಲ ಹೋಗುವಾಗ ಅದನ್ನ ಹಾಕೋದ್ರೆ ಬರೋಷ್ಟೊತ್ತಿಗೆ ಆಗಿರುತ್ತೆ.
ಹಾಕ್ಬಿಟ್ಟು ಹೋದ್ರು ಬರೋಷ್ಟ್ರೊಳಗೆ ಕ್ಲೀನ್ ಆಗಿರುತ್ತೆ. ತುಂಬಾ ಹೆಲ್ಪ್ಫುಲ್ ಆಗಿದೆ ನನಗಂತೂ, ತುಂಬ ಹೆಲ್ಪ್ಫುಲ್ ಆಗಿದೆ.
ಹಾಂ, ಕಸ ಇದು. ಹಾಂ, ಕ್ಲೀನ್ ಆಗ್ತದೆ.
ಆರು ತಿಂಗಳಿಂದ ಕಸ ಗುಡಿಸಿ ಒರೆಸೋ ಚಿಂತೆ ಇಲ್ಲ, ಚೆನ್ನಾಗಿರುತ್ತೆ.
ಓಕೆ.
ಹ್ಞೂ
ಅದೇ ಯಾವುದಾದ್ರೂ ಒಂದು ನಾವು ಪ್ರಾಡಕ್ಟನ್ನು ತಗೊಂಡಾಗ ಅದು ಒಳ್ಳೆ ನಮಗೆ ಹೆಲ್ಪ್ ಆಗುವಂಗಿದ್ರೆ ನಾವು ಹಾಕಿರೋ ದುಡ್ಡಿಗೂ ಸಾರ್ಥಕ ಆಗತ್ತೆ.
ಹೌದು. ಈಗ ನೋಡಿ, ಆ ಎರಡೆರಡು ಸಾವಿರ ರೂಪಾಯಿ ಕೆಲಸದೊಳಗೆ ಕೊಡ್ತಾ ಇದ್ದೆ ನಾನು, ಇದು ಇಪ್ಪತ್ತೈದು ಸಾವಿರ ಹನ್ನೆರಡು ತಿಂಗಳಿಗೆ ತೀರೋಗುತ್ತೆ ನಮಗೆ.
ಇಲ್ಲಾಂದ್ರೆ ಹ್ಮ್ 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 ಅದೇ. ಹಾಂ ಹಾಂ
ಇದ್ರಲ್ಲಿ ತೊಗೊಂಡು ಇ ಎಮ್ ಐಯಲ್ಲಿ ತೊಗೊಂಡ್ರು ಅನ್ನ ಒಂದು ವರ್ಷಕ್ಕೆ ತೀರೋಗುತ್ತೆ.
ಹಾಂ ಕಸ ಗುಡಿಸಿ ಒರೆಸಿ ಮಾಡೋದು
ಅವ್ರಿಗೆ ಹಾಂ ಅವ್ರಿಗೆ ನಾವು ಕೊಡೋಷ್ಟು ಇಲ್ಲ, ಅವ್ರಿಗೆ ಕಾಯೋಷ್ಟು ಇರಲ್ಲ ಕೆಲಸದವ್ರಿಗೆ. ನಾವು ಕ್ಲೀನಾಗೋ ಅವ್ರಿಗಿಂತ ನೀಟಾಗಿ ಮಾಡುತ್ತೆ.
ನಿಜ, ಮತ್ತು ಕ್ಲೀನು ಆಗತ್ತೆ. ಹೌದು. ಹಾಂ ಹಾಂ
ಇದನ್ನು ತೊಗೊಂಡ್ರೆ ತುಂಬ Useful ಇದೆ. ಕೆಲಸದವ್ರಿಗೆ ಕಾಯೋ ಇದಿರಲ್ಲ ಟೈಮ್, ಆ ಟೈಮ್ಗೆ ನಾವು ಏನು ಬೇಕಾದ್ರೂ ಕೆಲಸ ಮಾಡ್ಕೋಬೋದು. Useful ಇದೆ, ನನಗಂತೂ Useful ಆಗಿದೆ. ಆರು ತಿಂಗಳಿಂದ ನಾನು ಒಂದು ಇದು ಮಾಡ್ತಾ ಇಲ್ಲ, ಅದೇ ಮಾಡ್ಕೊಂಡು ಹೋಗ್ತಾ ಇದ್ದೆ ರೋಬೋನ.
ಓಕೆ. ಈಗ ಇದಕ್ಕೆ ಅಂದರೆ ಬ್ಯಾಟ್ರಿ ಹಾಕೋದು ಆ ಥರದ್ದೇನಾದರೂ ಇರತ್ತೆ?
ಏನೂ ಇಲ್ಲ, ಅದೇನು ಚಾರ್ಜಿಂಗ್.
ಏನೂ ಇಲ್ಲ, ಬರೀ ಚಾರ್ಜಿಗೆ ಹಾಕಿದ್ರೆ ಆಯ್ತು. Thank you madam, ಇಷ್ಟೊತ್ತು ತೋರಿಸ್ಕೊಟ್ರಿ.
ಅಯ್ಯೋ ಪರವಾಗಿಲ್ಲ.
ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾನು ಕೇಳಿದ್ದೆ ಹೊರತಾಗಿ ನೋಡಿರ್ಲಿಲ್ಲ.
ಇಲ್ಲ, ನಮ್ಮ ಅಣ್ಣ ಅಂದ್ರೆಲ್ಲ ಅಣ್ಣಂದ್ರೆಲ್ಲ ಎರಡು ಮೂರು ವರ್ಷ ಆಯ್ತು ತಗೊಂಡಿದ್ದು, ಯೂಸ್ ಮಾಡ್ತಾ ಇದ್ದಾರೆ.
ಯೂಸ್ ಮಾಡ್ತಾ ಇದ್ದ ಅದ್ ನೋಡೇ ನೀವು ತಗೊಂಡಿರೋದು.
ಅದನ್ನ ನೋಡಿ ನಾವು ತಗೊಂಡಿದ್ದು.
ಓಕೆ ಓಕೆ.
ಈ ಕೆಲಸದವ್ರು ಕಾಯೋದು, ಅವ್ರಿಗೆ ಇದು ಮಾಡೋದು ತುಂಬಾನೇ ಕಷ್ಟ.
ಹಾ, ಅದೇ.
ನಾ ಆಚೆ ಹೋಗ್ಬೇಕು ಅಂದ್ರೆ ಕೆಲಸದವ್ರು ಬಂದಿಲ್ಲ ಅಂತ ಕಾಯ್ತಾ ಇದ್ದೆ.
ಹೌದೌದು. ಹಾ ಹಾ, ಅದೇ ಅದೇ.
ಇದು Useful ಆಗಿತ್ತು. ಈಗ ನಾನು ಹಾಕ್ಬಿಟ್ಟು ಹೋದ್ರು ಆಚೆ ಹೋದ್ರು ಏಳು ಗಂಟೆಗೆ ಹೋದ್ರು ಆಚೆ ಹಾಕ್ಬಿಟ್ಟು ಹೋದ್ರು ಅದು ಮಾಡ್ಯಾರ.
ಹಾ, ಅದು ಮಾಡಿ ಇಡತ್ತೆ. ಹಾ.
ನಾ ಯೋಗಾಗ ಹೋಗ್ಬೇಕಾದ್ರೆ ಇದನ್ನ ಹಾಕ್ಬಿಟ್ಟು ಬಂದ್ರೆ ಅದ್ರ ಪಾಡ್ಗೆ ಅದು ಕೆಲಸ ಮುಗಿಸಿರುತ್ತೆ ಯೋಗದಿಂದ ಬರೋಷ್ಟ್ರೊಳಗೆ.
ಹ್ಮ್.
ನಿಮಗ್ ತುಂಬಾ thanks. ಯಾಕಂದ್ರೆ ಎಷ್ಟೋ ಜನ ಮಹಿಳೆಯರಿಗೆ ಇದರಿಂದ ಹೆಲ್ಪ್ ಆಗ್ಬಹುದು, ಇದ್ರ ಬಗ್ಗೆ ತಿಳ್ಕೊಂಡಂಗ ಆಗತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಒಂದು ವಿಷಯವನ್ನ ನಾವು ತಿಳ್ಕೊಬೇಕು ಅಂದ್ರೆ ಯಾರು ಬಳಸಿರ್ತಾರೋ ಅದನ್ನ ಅವ್ರ ಹತ್ರನ ನಾವು ಕೇಳಿದಾಗ ನೋಡಿದಾಗ ನಮ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಸಿಗತ್ತೆ. ಹಾಗಾಗಿ ಈ ವಿಡಿಯೋ ಮೂಲಕ ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು ಅನ್ಕೊಂಡಿದ್ದೀನಿ. Thank you.